ಇದೆ. ಚಾಮರಾಜನಗರದಲ್ಲಿ ಸಿದ್ದರಾಮಯ್ಯನವರು ಬಂದಾಗ ರೈತ ಸಂಘದ ಲೆಟರ್ ಹೆಡ್ ಇರುವಂತಹ ಮನವಿ ಪತ್ರಗಳನ್ನು ಎಸೆದು ಹೋಗಿದ್ದಾರೆ ಅನ್ನೋದು, ಅದನ್ನು ನಾನು ರೈತ ಸಂಘದ ಸಂಸ್ಥಾಪಕರ ಮಗನಾಗಿ ಖಂಡಿತ ಒಪ್ಪೋದಿಲ್ಲ. ಯಾಕಂದರೆ ಸನ್ಮಾನ್ಯ ಸಿದ್ದರಾಮಯ್ಯನವರು ಅಧಿಕಾರದಲ್ಲಿದ್ದಾಗಲಿ ಅಥವಾ ಇಲ್ಲದೇ ಇದ್ದಾಗ ಪ್ರೊಫೆಸರ್ ನಂಜುಂಡಸ್ವಾಮಿಯವ್ರನ್ನ ತನ್ನ ಗುರುಗಳು ಅಂತ ಸಾವಿರಾರು ಬಾರಿ ಹೇಳಿರುವಂಥ ವ್ಯಕ್ತಿ. ಅವರು ಕನಸಿನಲ್ಲೂ ಅಂಥ ಎಸೆದು ಹೋಗುವಂಥ ಕೆಲಸ ಮಾಡಲ್ಲ. ಜೊತೆಗೆ ದೇವರಾಜ ಅರಸುನವರ ನಂತರ ಕರ್ನಾಟಕ ಕಂಡಂತಹ ಹಿಂದುಳಿದ ವರ್ಗಗಳ ಹರಿಕಾರ, ರೈತಪರ ನಾಯಕರು, ಜನನಾಯಕರು ಮತ್ತು ಶೋಷಿತರ ದಮನಿತರ ಧ್ವನಿ. ಅವರು ಅವರ ಇಡೀ ರಾಜಕೀಯ ಜೀವನದಲ್ಲಿ ಈ ರೀತಿ ಮಾಡಿರುವಂಥದ್ದು ಎಂದೂ ಇಲ್ಲ. ಆ ಕಾರಣ ನಮ್ಮ ರೈತ ಸಂಘದಲ್ಲೂ ಕೂಡ ಈ ಹಸಿರು ಶಾಲನ್ನ ಮುಖವಾಡವಾಗಿ ಬಳಸುವಂಥ ಜನರೂ ಇದ್ದಾರೆ, ಜಾತಿವಾದಿಗಳು ಇದ್ದಾರೆ. ತೋರಿಕೆಗೆ ಮಾತ್ರ ರೈತ ಸಂಘ, ಒಳಗಡೆ ಬೇರೆ ಪಕ್ಷದ ವ್ಯಾಮೋಹ ಇರುವಂಥ ಜನರು ಇದ್ದಾರೆ. ಅವ್ರು ಯಾಕೆ ಮಾಡಿರಬಾರ್ದು ಈ ರೀತಿ ಒಂದು ದುರುದ್ದೇಶಪೂರ್ವಕವಾಗಿ ಒಂದು ವಿಡಿಯೋ? ಈ ಪ್ರಶ್ನೆನೂ ನನಗೆ ಬರ್ತಾ ಇದೆ. ಇದರಿಂದ ರೈತ ಸಂಘದವರೇ ನನ್ನ ವಿರೋಧ ಮಾಡ್ಬೋದು, ಆ ವಿರೋಧವನ್ನು ಕಟ್ಕೊಳ್ಳೋಕೆ ತಯಾರಿದ್ದೀನಿ. ಆದರೆ ಪ್ರೊಫೆಸರ್ ನಂಜುಂಡಸ್ವಾಮಿಯವರ ಭಾವಚಿತ್ರವಿರುವಂತಹ ಒಂದು ಲೆಟರ್ ಹೆಡ್ನ ಅವರು ಎಂದೂ ಬಿಸಾಡಿರುವಂತಹ ಚಾನ್ಸಸ್ ಇಲ್ಲವೇ ಇಲ್ಲ. ನಾನೇ ಕಂಡಂಗೆ ಅದು ತಾಲೂಕು ಮಟ್ಟ ಇರ್ಬೋದು, ಗ್ರಾಮ ಘಟಕ ಇರ್ಬೋದು, ಅಥವಾ ರಾಜ್ಯ ಮಟ್ಟ ಇರ್ಬೋದು, ಅಥವಾ ಜಿಲ್ಲಾ ಮಟ್ಟ ಇರ್ಬೋದು, ನಮ್ಮ ರೈತ ಸಂಘದ ನಾಯಕರುಗಳು ಕಳಿಸಿರುವಂಥ ಪತ್ರಗಳಿರ್ಬೋದು ಅಥವಾ ಮುಖ್ಯಮಂತ್ರಿಗಳಿಗೆ ಕೊಟ್ಟಿರುವಂಥ ಪತ್ರಗಳಿರ್ಬೋದು, ಅದಕ್ಕೆ ಚೀಫ್ ಸೆಕ್ರೆಟರಿಯಿಂದ, ಮುಖ್ಯಮಂತ್ರಿಗಳ ಆಫೀಸಿಂದ ಉತ್ತರ ಬಂದಿರುವಂಥ ಅನೇಕ ಉದಾಹರಣೆಗಳನ್ನು ಕೊಡ್ಬೋದು. ಆ ಕಾರಣ ಈ ರೀತಿ ಒಬ್ಬ ಅಪರೂಪದ ಹಿಂದುಳಿದ ವರ್ಗಗಳ ಹರಿಕಾರರು ಏನೋ ಅದೃಷ್ಟವಶಾತ್ ಮುಖ್ಯಮಂತ್ರಿ ಆಗಿದ್ದಾರೆ, ಅವರ ವಿರುದ್ಧ ಅಪಪ್ರಚಾರ ಮಾಡುವಂಥದ್ದನ್ನು ಯಾರೇ ಆಗಲಿ, ಸಾರ್ವಜನಿಕರೇ ಆಗಿರ್ಬೋದು, ರೈತ ಸಂಘದವರೇ ಆಗಿರ್ಬೋದು, ನಿಲ್ಲಿಸಬೇಕು. ಇದು ಸತ್ಯಕ್ಕೆ ದೂರವಾದುದು, ಇದು ದುರುದ್ದೇಶಪೂರಿತ ಅಷ್ಟೇ. ಸಿದ್ದರಾಮಯ್ಯನವರು ಎಂದೆಂದಿಗೂ ಈ ಕರ್ನಾಟಕ ಮತ್ತು ಭಾರತ ಕಂಡಂತಹ ಅಪರೂಪದ ಜನನಾಯಕ, ಶೋಷಿತರ ಧ್ವನಿ. ಅವರು ಎಂದೂ ಅಂಥ ಕೆಲಸ ಮಾಡಲಿಕ್ಕೆ ಸಾಧ್ಯವಿಲ್ಲ.